ಮುಖ್ಯಮಂತ್ರಿ ಸರ್ದಾರ್ ಪಟೇಲ್ ಅವರಿಗೆ ದಿಟ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಲಾರ್ಪಣೆ ಮಾಡಿ ಗೌರವ ನಮನ ನಾನು ವಿನಂತಿ. ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಗೌರವ ಸರ್ದಾರ್ ಪಟೇಲ್ ಅವರಿಗೆ. ಈಗ 2025 ನಾನು ಮಹತ್ವವಾದ ದಿನ. ಈ ಸಂದರ್ಭದಲ್ಲಿ ಸರ್ದಾರ್ ಪಟೇಲ್ ಅವರಿಗೆ ಅವರು ಮಾಲಾರ್ಪಣೆ ಮುಖ್ಯಮಂತ್ರಿ ಸೇರ್ಕೊಂಡು ಎಲ್ಲರೂ ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಾಡಗೀತೆಯನ್ನು ವ್ಯಕ್ತಪಡಿಸಿದ ಕಿಚ್ಚುಗತ್ತಿಯ ಹೆಂಗಾವಲಿನೊಂದಿಗೆ ಇಂದಿನ ಸೆಪ್ಟೆಂಬರ್ 17 ಈ ಭಾಗಕ್ಕೆ ಮರೆಯಲಾಗದ ಮಹಾನ ದಿನ. ಆಪರೇಷನ್ ಪೋಲೋ ಎಂಬ ಪೊಲೀಸ್ ಇದೀಗ ಮಾನ್ಯರು ಸಿವಿಲ್ ಮಹಿಳಾ ಪಡೆ ಕಲಬುರಗಿ ಜಿಲ್ಲೆ.
ಬೆಲ್ಲದಂತೆ ಬೇಕಾಗಿ ಮಾವಿನಂತೆ ಸವಿಯಾಗಿ ಕಣ್ಣು ಬಿಟ್ಟ ಗಳಿಗೆಯಿಂದ ನಾಡಿನ
ಕರ್ನಾಟಕದ ಹೆಮ್ಮೆಯ ಸ್ವೀಕರಿಸಿ ಮುಂದೆ ಸಾಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಇದೀಗ ಮಾನ್ಯರು ಎಲ್ಲ ಪಡೆಗಳ ಪರಿವೀಕ್ಷಣೆ. ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಸಿಆರ್ ಘಟಕ ಕಲಬುರಗಿ ನಗರ ಹಾಗೂ ಕೆಎಸ್ಐಎಸ್ಎಫ್ ಮೂರನೇ ಪಡೆ ಎರಡು ತಂಡಗಳ ಗೌರವ ವಂದನೆಯನ್ನ ಸ್ವೀಕರಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮುಂದೆ ಸಾಗ್ತಾ ಇದ್ದಾರೆ.
ಇದೀಗ ಮಾನ್ಯರು 6ನೇ ಪಡೆ ಕೆಎಸ್ಆರ್ಪಿ ಕಲಬುರಗಿ 1 ಹಾಗೂ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಕಲಬುರಗಿ ಇವರಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ. ಈ ಪಡೆಯಿಂದ ಗೌರವ ವಂದನೆಯನ್ನು ಸ್ವೀಕರಿಸಿ ಇದೀಗ ಮಾನ್ಯರು ಮುಂದೆ ಸಾಗ್ತಾ ಇದ್ದಾರೆ.
ಸಮೃದ್ಧ ಕರ್ನಾಟಕದ ಅಭಿವೃದ್ಧಿ ಏಳಿಗೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಈಗ.
ಕೊಂಡು ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಣಾಳಿಕೆ ಮೂಲಕ ಬಡ ಜನರ ನೆಮ್ಮದಿಯ ಜೀವನಕ್ಕೆ ನಾಂದಿ ಹಾಡಿದ ರೂವಾರಿ, ನಾಡು ಕಂಡ ಧೀಮಂತ ನಾಯಕರು, ಧ್ವನಿ ಇಲ್ಲದ ಸಮುದಾಯಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಇವರು ಅವರ ಮುಂದಾಳತ್ವದಲ್ಲಿ ಶ್ರೀ ದುರ್ಗಸಿಂಹ ಅವರ ನಾಯಕತ್ವದ
ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಶ್ರೀ ದತ್ತು ಕಾಂಬ್ಳೆ ಅವರ ನಾಯಕತ್ವದಲ್ಲಿ ಸಿವಿಲ್ ಪುರುಷ ಪಡೆ ಕಲಬುರಗಿ ಧ್ವಜಕ್ಕೆ ಹಾಗೂ ಮಾನ್ಯರಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ಗುರು ಬಸವರಾಜ್ RSI ಅವರ ನೇತೃತ್ವದಲ್ಲಿ ಸಿವಿಲ್ ಪುರುಷ ಪಡೆ ಕಲಬುರಗಿ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ
ದಸ್ತಗಿರ್ ಪಟೇಲ್ ಅವರ.